ಸರ್ವಕ್ಕೆ ಸರ್ವ ಜೀವಳ ತೋರ್ಕೆ ಗಾದಿ ಕಾರಣವಾದ ಸರ್ವ ಮಂಗಲಗೆ ಯಾತನವೇ.
ಗುರುವರ ಚಾರವ ಮಾಡಿಸಿದೆ. ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವನಾಶಿಸಿ ಜಗದೊಳು ಶಾಂತಿಯ ಬೀರಿದೆ ಗುರುವರ.
ಕಿತ್ತೂರು ತಾಲೂಕಿನ ಗದ್ದಿನಕರಿನಕೊಪ್ಪ ಕೆರೆಯ ಹತ್ತಿರ ಇರುವ ಶ್ರೀ ಸಚ್ಚಿದಾನಂದ ಅವಧೂತರ ಮಂದಿರದ ಬನದ ಹುಣ್ಣಿಮೆಯ ನಿಮಿತ್ತವಾಗಿ ಗುರು ಶಿವಾನಂದ ಅವಧೂತರ ಹಾಗೂ ಅಂಬಾ ಬಳಗಾಂಬಾ ದೇವಿಯ ಶರಣೆ ಅಮ್ಮ ನಾಗಮ್ಮ ದೇವಿಯ ಜಾತ್ರೆ ನಡೆಯುತ್ತಿದ್ದು, ಸಾಕಷ್ಟು ಜನರು ಜಾತ್ರೆ ಹಾಗೂ ಅಜ್ಜನವರ ದರ್ಶನ ಪಡೆಯಲು ಬರ್ತಾ ಇದ್ದಾರೆ. ಎಂಕೆ ಹುಬ್ಬಳ್ಳಿ ಪಟ್ಟಣದ ಮುಖ್ಯ ಬೀದಿಯಲ್ಲಿ ದೇವಿಯ ಪಲ್ಲಕ್ಕಿ ಉತ್ಸವ ಕೂಡ ನಡೆಯಿತು. ಈ ಜಾತ್ರೆಯಲ್ಲಿ ಸಾಕಷ್ಟು ಅವಧೂತರು ಹಾಗೂ ವಿವಿಧ ಮಠ ಮಂದಿರದಿಂದ ಸಾಕಷ್ಟು ಸ್ವಾಮೀಜಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿದರು. ಮೊದಲಿಗೆ ಈ ಜಾತ್ರೆಯ ಕಾರ್ಯಕ್ರಮಕ್ಕೆ ಬಂದಂತ ಅವಧೂತರಿಗೆ ಹಾಗೂ ವಿವಿಧ ಮಠಾಧೀಶರಿಗೆ ಪಾದಪೂಜೆ ಮಾಡುವುದರ ಮೂಲಕ ಚಾಲನೆ ನೀಡಲಾಯಿತು.
ಸರಳವಾಗಿ ಯಾರು ಹೇಳ್ತಾರಲ್ಲಿ, ನಡೆಯುತ್ತಲೇ ಈ ಚರಿತ್ರೆ ಸ್ಮರಿಸಲಿ, ನುಡಿಯುತ್ತಲೇ ಈ ಚರಿತ್ರೆ ಸ್ಮರಿಸಲಿ, ಕೊಡುವ ಕೊಂಬಾಗಲಿ ಈ ಚರಿತ್ರೆಯನ್ನು ಸ್ಮರಿಸಿದೊಡೆ ಬಿಡುವಳವ ನಿನಗೆ ದೇವಿ ಏನು ಬೇಡ್ತೀರಿ ನಾನು ಅದನ್ನೆಲ್ಲ ಕೊಡ್ತಾಳೆ. ನಿಮ್ಗೆ ಏನ್ ಬೇಕಾಗಿದೆ ಅಮ್ಮ ತಾಯಿ ಜಗನ್ಮಾತ ನನಗೆ ಇವತ್ತಿಲ್ಲ ಇದು ಅಂತಂದ್ರೆ ಕೊಡುವಂತ ಶಕ್ತಿ ಯಾರಿಗೈತಪ್ಪ ಅಂದ್ರ ಆ ಜಗಜ್ಜನನಿ ಜಗನ್ಮಾತೆ ಯಾರಿಗೈತಪ್ಪ ಅಂತಂದ್ರ ಆ ತಾಯಿಗೆ ಇದೆ. ಮತ್ತೆ ಇವ್ರು ನೋಡ್ರಿ ಯಾರಪ್ಪ ಅಂದ್ರೆ ನವಲಗುಂದ ನಾಗಲಿಂಗಜ್ಜವ್ರ ಅವತಾರ ದೇವಿ ಪುರುಷರನ್ ಅಂತ ಹೇಳ್ತಾರ ಅವ್ರಿಗೆ. ಅವರೆಲ್ಲ ಏನಪ್ಪಾ ಅಂದ್ರ ಜಗನ್ಮಾತೆಯ ಒಂದು ಅವತಾರವನ್ನು ಮಾಡ್ಕೊಂಡು ಅವ್ರ ಚರಿತ್ರೆಗಳು ನಿಮ್ಗೆಲ್ಲ ಸಾಮಾನ್ಯವಾಗಿರೋವು. ಅಪ್ಪವ್ರು ಐದೇ ನಿಮಿಷದ ಮಾತಾಡಮ್ಮ ಅಂದ್ರು ಅವ್ರು. ಆದ್ರೂ ಸಹಿತವಾಗಿ ರಾಮಕೃಷ್ಣ ಪರಮಹಂಸರಾಗ್ಲಿ ಜಗನ್ಮಾತೆಯನ್ನ ಶಿವಾಯ ನಮೋ ಶಿವಾಯ ನಮೋ.
ಸಿದ್ದರಾಮ ಮುರುಘರಾಜೇಂದ್ರ ಯತೇಶ್ವರಂ. ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರು ಕೃಪೆಯಾಗು. ಇವತ್ತಿನ ದಿವಸ ಬನದ ಹುಣ್ಣಿಮೆಯ ನಿಮಿತ್ತವಾಗಿ ಗುರು ಶಿವ ಶಿವಾನಂದ ಅವಧೂತರ ಹಾಗೂ ಅಂಬಾದೇವಿ ನಾಗಮ್ಮ ದೇವಿಯ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಸದ್ಗುರು ಶಿವಾನಂದ ಅವಧೂತರ ಪಾದದಲ್ಲಿ ಅನಂತ ಅನಂತ ಭಕ್ತಿಯ ನಮಸ್ಕಾರವನ್ನು ಅರ್ಪಿಸಿ.
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮನಗಳು ಮಾಡಿರ್ತಾರೆ ಅವರು. ಅವರೇ ಅವಧೂತರು. ಹಂಗ ನಮ್ಮ ಕೊಂಡಪ್ಪ ಮಹಾರಾಜನ ಉಪದೇಶವನ್ನು ಮಾಡಿಕೊಂಡು ದೇವಿ ಚರಿತ್ರೆ ಬರಬೇಕು ಬರಬೇಕಾಗಿತ್ತಂದ್ರ ಸಚ್ಚಿದ ಚಿದಾನಂದ ಪುಗಳಿಗೆ ದೇವಿ ಎಷ್ಟು ಕಾಡ್ಯಾಳ ನಂದಿ, ಎಷ್ಟು ಕಾಡ್ಯಾಳ ನಂದಿ. ಕಾಡಿನ ದೇಹದಾಗಿರ್ತಕ್ಕಂಥ ಗುಣಾನುಗಳು ಇವ್ರು ಸುಡ್ತಾರ ಇಲ್ಲ ನೋಡ್ಬೇಕಂತೇಳಿ ಒಂದೊಂದು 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 ವಿತ್ತ ವಿತ್ತ ಹದಿನೆಂಟು ಅಧ್ಯಾಯದಲ್ಲಿ ಒಂದೊಂದು ವಿಷಯದಲ್ಲಿ ಅವನ್ನ ಸೋಸಿ ನೋಡಿದಾಕೆ. ಈಗ ನಮ್ಮ ತಾಯಂದ್ರು ಮನೆಯೊಳಗೆ ರೊಟ್ಟಿ ಬಿಡ್ತಾರೆ. ಆ ಹಿಟ್ಟಿನ ಗಿರಣಿಗೆ ಹೋದಪ್ಪ ಅಂದ್ರ ಆ ಜ್ವಾಳ ಒಯ್ತಾರ, ಒಳ್ಳೆ ಬರ್ಬೇಕಾದ್ರೆ ಕ್ಷಣಕ್ಸ್ತಾರಿಲ್ಲ, ಏನ್ ಹಂಗ ರೊಟ್ಟಿ ಬಿಡ್ತೀನಿ ಹಂಗ ತಾಯಿ ಶಾಂಭವಿ ಹಂಗ ಕ್ಷಣಕ್ಸ್ತಾಳ, ನಮ್ಮ ಸರಿದಾಗಿರ್ತಂತ ಗುಣಾದಿಗಳನ್ನ ಸೋಸ್ತಾಳಲ್ಲ. ಅವಾಗ ಇವ ಸಚ್ಚಿದಾನಂದ ರೂಪ ಶಿವ ಅಂತ ನಾವು ಅಲ್ಲಿದ್ರೆ ಅನ್ನಕ್ಕೆ ಬರೋದಿಲ್ಲ. ಅದಕ್ಕ ಅಂತಾನ ನಗರೋರಧಿಕಂ ನಗರೋರಧಿಕಮ ರೀತ್ಯರ ಚರ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಚ್ಚಿದಾನಂದ ಅವಧೂತರು ಮಹಾಸ್ವಾಮಿಗಳು ದೇವಿಯ ಆರಾಧನೆ ಬಗ್ಗೆ ಮಾತನಾಡಿದರು. ದೇವಿಯನ್ನು ನಾವು ಪ್ರಾರ್ಥನೆ ಮತ್ತು ಪೂಜೆ ಮಾಡುವುದರಿಂದ ನಮಗೆ ದೇವಿ ನಮ್ಮ ಕಷ್ಟಗಳನ್ನು ಎದುರಿಸುವ ಶಕ್ತಿ, ಧೈರ್ಯ ನೀಡ್ತಾಳೆ. ಈ ಸ್ಥಳ ಸಚ್ಚಿದಾನಂದ ಅವಧೂತರು ಕಾಲಿಟ್ಟ ತಕ್ಷಣ ಪಾವನ ಕಂಡಿದೆ. ಎಲ್ಲರೂ ಕೂಡ ದೇವಿಯ ಪುರಾಣ ಓದಬೇಕು. ಇದೇ ಸಂದರ್ಭದಲ್ಲಿ ಸಚ್ಚಿದಾನಂದ ಅವಧೂತರಿಗೆ ಭಕ್ತಾದಿಗಳು ಬೆಳ್ಳಿಯ ಕಿರೀಟ ಧರಿಸಿದ್ರು. ವರದಿಗಾರರು ಶಾನೂಲ್ ಎಂ ಕಿತ್ತೂರು.
ಸಾಧ್ಯ ಅದ. ನಾವೆಲ್ಲರನ್ನೂ ಪ್ರೀತಿಯಿಂದ ಕಂಡು ನಾವೇನು ಈಗ ಅವಧೂತಪ್ಪ ಅವ್ರು ಹೇಳಿದ್ರು, ಅವರು ನಾನು ಲಾಸ್ಟ್ ಟೈಮ್ ಮಠಕ್ಕೆ ಬಂದಿದ್ದೆ, ಇಲ್ಲಿ ಬಂದು ಏನು ಓ ಏನು ಹರ ಹರ ಮಾದೇ ಅಂತಾರೆ ನಮ್ಮ ಕೆ ಕೆ ಕೊಪ್ಪಪ್ಪ ಅವ್ರು, ಅವ್ರನ್ನ ಆರೋಗ್ಯ ವಿಚಾರಿಸ್ಲಿಕ್ಕೆ ಬಂದಿದ್ದೆ ನನಗೆ. ಅವರು ಒಡನಾಟ ನನ್ನ ಅಪ್ಪಾರ ಪರಿಚಯ ಇದ್ದಿದ್ದಿಲ್ಲ. ಅವಾಗ ಒಂದು ಎರಡು ತಿಂಗಳ ಹಿಂದೆ ಪರಿಚಯ ಆಯಿತು. ಅವ್ರು ನನ್ನನ್ನು ಗುರುತಿಸಿ, ಬರೀ ನೋಡ್ರಿ ಶರಣರು ಅದು ನಿಜವಾದ ಅವಧೂತರು ಹೆಂಗಪ್ಪ ಅಂತಂದ್ರೆ ಅವನಲ್ಲಿರುವಂತಹ ತ್ಯಾಗ ಕಲೆಯನ್ನು ಗುರುತಿಸ್ಬಿಡ್ತಾರೆ ಅವರು.